ಏ ಮುಂದಾಕಳಿ ಹೊಕ್ಕಿದ್ದೆ ಅಣ್ಣ, ಒಂದು 2 ಕೆಜಿ ಬೇಕು, ಹೆಂಗ ಕೊಡ್ತೀರಣ್ಣ? ಬಟನ್ಸು ಮದುವೆ ಸೀಸನ್ ಅಲ್ಲಿ ಮಳಿಗಾಲ ಏನೋ ಬಿತ್ತು ಬಿತ್ತು ಅಂತ ಹಾಲಿಂದ ಹೇಳ್ತವನೆ, ನನಗೆ ಟೆನ್ಷನ್ ಕೊಡಕತ್ತವನೆ. ಯಾವ್ದಿದು ಲೆಜೆಂಡ್ ಕಾರ್. ಪ್ರೆಸೆಂಟ್ ಇವಾಗ ತಮ್ಮನ ಮದುವೆಗೆ ಹೂ ಖಾಲಿಯಾಗಿದ್ದು, ಸೊ ಹಾಗಾಗಿ ಹೂ ತಗೊಂಬರೋಣ ಅಂತ ಶಿಕಾರಿಪುರ ಹೋಗ್ತಾ ಇದೀವಿ. ಈ ಶಿಕಾರಿಪುರ ಎಷ್ಟು ಕಿಲೋಮೀಟರ್ ಹೇಳಿ? ಎಷ್ಟು ಕಿಲೋಮೀಟರ್ ಐತಿ ಇಲ್ಲಿಂದ? 8. ಸೊ ಪ್ರೆಸೆಂಟ್ ಇವಾಗ ಇಲ್ಲಿಂದ 8 ಕಿಲೋಮೀಟರ್ ಇದೆ. ಹೋಗಿ ಬಟನ್ ಹೂವು ಅಂತ, ಗುಲಾಬಿ ಹೂವು, ಬಟನ್ ಗುಲಾಬಿ ಹೂವು ತಗೊಂಬರಕ್ಕೆ ಹೋಗ್ತಾ ಇದೀವಿ. ಇದು ಒಂಥರ ಮದುವೆಗೆ ಮೋಟಲಾಗಿ ಮಾಡಕತ್ತೀವಿ. ನಾನು ನಮ್ಮ ಮಳೆ ಹೋಗ್ತಾ ಇದೀವಿ. ಏ ಬೇಡ, ಸ್ವಲ್ಪ ಮುಂದೆ ನಿಲ್ಸೋಣ ಗಾಡಿನ. ಏ ಮುಂದಾಕಲೇ ಅಂತೀವಿ. ಕೆರ್ದ ಬೈಯಲ್ಲ, ಅವನೇನೋ ಹಂಗ್ ಬೈತಾನೆ. ಉಯ್ ಹಾವು ಹಾವು ಅನ್ಕಂಡೆ, ಏನೋ ಐತಿ ಅನ್ಕಂಡೆ, ಬಟ್ ನಾನು ಈ ಕಡೆ ಅಬ್ಸರ್ವ್ ಮಾಡಿದ್. ನಾನು ದೊಡ್ಡವ ತಾನೆ, ಆ ದಪ್ಪ ಇತ್ತಾನೆ ಅದು ಅಬ್ಸರ್ವ್ ಮಾಡಿದೆ ನಾನು. ಎಲ್ಲೇ ಬಾಳೆ ಇವು ಬರ್ತಾವಲ್ಲ ಇವು ಗರಿ ಅನ್ಕಂಡು ನಾನು. ಕ್ಯಾಮ್ರಾ ಕಣ್ಣಲ್ಲಿ ಸೆರೆಯಾಗಿದೆ ಹಾವು. ಸೊ ಶಿಕಾರಿಪುರ ಯಾವಾಗ ಹೋಗಿದ್ದೆ ಇಲ್ಲ, ಭಾಳ ವರ್ಷ ನಾವು ಹೋಗಿತ್ತು. ಸೊ ನಿಮಗೂ ಶಿಕಾರಿಪುರ ತೋರಿಸೋ ಅವನು ಮಜಾ ಏನ. ಶಿಕಾರಿಪುರ ಸಿಗ್ತೇನೆ ನಿಮಗೆ, ಶಿಕಾರಿಪುರ ತೋರಿಸ್ತೀನಿ ಸಿಂಪಲ್ ಆಗಿ. ಉತ್ತಮ ಬೆಣ್ಣೆ ಸಿಗುತ್ತದೆ. ಸೊ ಫೈನಲಿ ಶಿಕಾರಿಪುರ ಎಂಟರ್ ಆಗಿದ್ದೀವಿ. ಹೂವು ಎಲ್ಲಿ ಸಿಗ್ತಾವೆ ಕೇಳಿ, ಹೂವು ಎಲ್ಲಿ ಸಿಗ್ತಾವೆ ಇಲ್ಲಿ? ಒಂದ ಫೋನ್ ಬಿಡೋ ಫಸ್ಟ್. ಫೋನು ನೋನ್ ತಗೊಂಬಂದು ಟ್ರಾಫಿಕ್ನ ಹೊಡಿತದಾನೆ, ಫೋನ್ ಮಾಡ್ತಾನೆ, ಯೂಸ್ ಮಾಡ್ತದ ಮಗ. ಶಿಕಾರಿಪುರ ಫುಲ್ ಬ್ಯುಸಿ. ಅದ ರೇಟಾ ಹೊಕ್ಕಿದ್ದೆ. ಇಲ್ಲಿ ಸಿಗ್ತಾವ ಕೇಳು. ಬಟನ್ಸ್ ಗುಲಾಬಿ ಬಟನ್ಸ್. ಸೊ ಇನ್ನು ಫ್ಲವರ್ ಸ್ಟಾಲ್ ಇಲ್ಲಿ ಬಂದಿದ್ದೀವಿ, ಗುಲಾಬಿ ತಗೊಂಡು ಹೋಗೋಣ ಅಂತೇಳಿ. ಹಳಿ ಹೆಂಗಂತೆ? ಹಳಿ ಹೆಂಗೆ? ಹಾಂ, 600 ರೂಪಾಯಿ. ಎಷ್ಟು ಕೊಡೋದು ಕಕ್ಕ?
1000 ಕೊಡೋದು, ಕರೆಕ್ಟಾಗಿ ಕೊಡೋದು.
ಹೇಳ್ತಾ ಎಷ್ಟು ಇದಾವ ಅಂತ ಹೇಳ್ತಾ ರೇಟ್?
ರೇಟ್ ಏನು ಹೇಳಿಲ್ಲ.
ಮತ್ತು ಅವ ಹಾಂ, ಮತ್ತು ಮಾಡಿ ಕೇಳು. ಮತ್ತು ನೀನು ಕಟ್ ಕೊಡೋದು, ನಾ ಸುಮ್ಮನೆ 1000 ರೂಪಾಯಿ ಅಂತ ಕೊಟ್ಟದ್ದು ಮತ್ತೆ. ಹಾಂ, ನಾ ಸುಮ್ಮನೆ ಅಂದಕ್ಕೆ 1000 ರೂಪಾಯಿ ಕೊಟ್ರೆ ಕೇಳು ಸರ್, ಹಿಂಗೆ 600 ರೂಪಾಯಿ ಲಾಸ್ಟ್ ಎಷ್ಟು ಕೊಡ್ತಾರೆ ಅಂತ ಕೇಳು. ಅದು 500 ರೂಪಾಯಿ ಕೊಡ್ಬೋದು ಅಷ್ಟೇ.
500 ರೂಪಾಯಿ ಹೇಳ್ತಾರೆ.
500 ರೂಪಾಯಿ ಹೇಳಿದ್ನ, 500 ರೂಪಾಯಿ ಹೇಳ್ತಿದಾರೆ ಹೆಂಗೆ ಅಂತ ಕೇಳು. ಮತ್ತೆ ನಾ ಸುಮ್ಮನೆ 1000 ರೂಪಾಯಿ ಇಸ್ಕ ಅಂದೆ ತಮಾಷೆಗೆ. ಹ್ಞೂ, ನಾ ತಮಾಷೆ ಮಾಡಿದ್ದು. 600 ರೂಪಾಯಿ ಇಲ್ಲಪ್ಪ, 20 200 ರೂಪಾಯಿ ನಮ್ಮ ದಾವಣಗೆರೆಗೆ. 200 250 ರೂಪಾಯಿ ಭಾಳಪ್ಪ ನಮ್ಮ ದಾವಣಗೆರೆಗೆ.
ಎಷ್ಟು ಈ ಲಾಸ್ಟ್ ಎಷ್ಟು ಹಾಕ್ಕೊಡ್ತಾರ ಅಣ್ಣ? ಒಂದು 2 ಕೆಜಿ ಬೇಕು, ಹೆಂಗೆ ಹಾಕ್ಕೊಡ್ತಾರಣ್ಣ ಬಟನ್ಸು? 800 ತಂಬ ನನ್ನ ಖರ್ಚಿಗೆ ಕಾಕೋ ಕೊಟ್ಬಿಡೋಣ. ಮದುವೆ ಸೀಸನ್ ಅಲ್ಲ, ಮದುವೆ ಸೀಸನ್ ಇದೆ, ಮತ್ತೆ ಏನು ಮಾಡೋಕ? ಹಾಂ ಸರ್, ಮತ್ತು ನಾಳೆ ಮತ್ತೆ ಕಮ್ಮಿ ಆಗುತ್ತೆ ಸರ್ ಆಟೋಮೆಟಿಕ್. ಹಾಂ ಹಾಂ
ನೀರು ಹೊಡೆದಿರ ಹೆಂಗೆ ಮತ್ತೆ?
ಹಾಂ ಬಿಡಿ, ಈ ಹೂವಲ್ಲಿ ಬೆಳೆಯಕತ್ತಿದ್ರು. ಆ ಶಂಕರವ್ರ ಮನೆ ಐತಲ್ಲ, ಅಲ್ಲೇ ಸ್ವಲ್ಪ ಮುಂದೋದ್ರೆ ಅಲ್ಲಿ ಹೊಲ್ದಾಗ ಹಾಕ್ಯಾರ. ನಮ್ಮ ಮಳಿಗೆ ಅಲ್ಲಿ ಏನೋ ಬಿತ್ತು ಬಿತ್ತು ಅಂತ ಹಾಲಿಂದ ಹೇಳ್ತವನೆ, ನನಗೆ ಟೆನ್ಷನ್ ಕೊಡಕತ್ತವನೆ, ಏನಂತ ಗೊತ್ತಿಲ್ಲ. ಅಲ್ಲಿ ಸುಮ್ಮ ತೂರ್ಕೊಂಬರಾಗದಿದ್ದೆ ಹಂಸ್, ಅದಕ್ಕೆ ಹಂಸ್ ಕಾಣಲೇ ಇಲ್ಲ ಬಿಟ್ರೆ, ಅದು ಯಾರು ಕಾಣಲ್ಲ ಹಂಗಿತ್ತು. ಏನೋ ಬಿನ ಹಂಸ್ ಅಂದ. ಈ ಥರ ಬೀಳ ಅಂತವು ಏನೇ ಇಲ್ಲ ಇರೋದು. ಏನಪ್ಪ ಎರಡು LED ಇದಾವೆ, ಅವು ಅಂದ್ರೆ ಬೀಳಲ್ಲ ಬಿಡ್ರಿ, ನಾನಾಗೆ ಕಿತ್ತರು ಬೀಳಲ್ಲ ಅವು. ಗೊತ್ತಲ್ಲ ಏನು ಬಿದ್ದತ್ತ ನೋಡೋಣ. ಯಾವಾಗ ಒಂದ್ಸಲ ಕಂಡ್ರೆ ಹೇಳ್ತೀನಿ ನೆಕ್ಸ್ಟ್ ಯಾವಾಗ ಒಂದು ಹಿಡಿದಾಗ. ಬಟ್ ಅವನಿಗೆ ಇನ್ನೂ ಕನ್ಫ್ಯೂಸ್ ಐತಿ, ಏನೋ ಬಿದ್ದೈತಿ. ಸುಮ್ಮನೆ ಬಿದ್ದಿದ್ದು ಬೀಳಲಿ, ಇದ್ದಿದ್ದು ಹುಡ್ಕೊಂಡು ಹೋಗೋಣ. ಅಳಿ ಮಧ್ಯಾಹ್ನಕ್ಕಾದ ಮತ್ತೆ ಮತ್ತೆ ಆಯ್ಕೆ ಬೇಕಾಕತ್ತಿ ರೋಡ್ನಾಗ ನಾವು. ನಾ ಇನ್ನೊಂದು ಕವರ್ ಕೇಳೋಣ ಅನ್ಕಂಡೆ, ಬಟ್ ಕವರ್ ಭಾಳ ಯೂಸ್ ಮಾಡ್ಬಾರ್ದು ಅಂತ ಸುಮ್ಮನೆ ಅದೇ. ಯಾವ್ದಿದು ಲೆಜೆಂಡ್ ಕಾರು? ಹಾಂ, ಶಿಕಾರಿಪುರದಾಗೆ. ನಾ ಕನ್ನಡ ಭಾರಿ ಐತೆ ನೋಡು ಜೀಪ್. ನಮ್ಮ ಟಿಪಿಕಲ್ ಕನ್ನಡಿಗ ಸಿಗ್ಬೇಕು ಇದು, ಒಳ್ಳೆ ವಿಡಿಯೋ ಮಾಡ್ತಾರೆ. ಏ ಗಾಡಿ ನಂಬರ್ ಏನಿದೆ? GGGG 1288 MM 540 DP. ಆಗ ನಾವು ಹಂಗ ಅವನು ಬ್ಯಾಟ್ರಿ ಗಾಡಿಗೆ ಆ ರೇಂಜ್ ಆ್ಯಕ್ಷನ್ ಪಾಯಿಂಟ್ ನೋಡಲ್ಲ ಸೈಡಿಗೆಲ್ಲ. ಇನ್ನೇನೋ ಇಂಥ ಗಾಡಿ ತಗೊಂಡ್ರೆ ಫುಲ್ ಕಬ್ಬಣನೇ ಬಡಿಸ್ಬಿಡ್ತಾನ ಅವಾಗ ಅವನು. ಹಾಂ, ಅದಕ್ಕೆ ಅಷ್ಟು ಆಕ್ಷನ್ ಪಾರ್ಟಿ ಗ್ರೇಟ್. ಯವ್ವ ಒಕ್ಕಿದ್ದೆ ಬೇಡ, ಹೊಸ ಟೈರ್ ಉಳ್ಕಂಡೆ. ಬೂ.